ಅಪ್ಪ ಕೆಲ್ಸಕ್ಕೆ ಬರ್ತೇನಪ್ಪ?
ಬರ್ತೀನಪ್ಪ, ಐನೂರು ರೂಪಾಯಿ ಕೊಡು.
ಎಷ್ಟೊತ್ತು ಕೆಲಸ ಮಾಡ್ತೀಯಪ್ಪ ಐನೂರು ರೂಪಾಯಿಗೆ?
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಅಷ್ಟೇ ಲಾಸ್ಟ್.
ಅಷ್ಟೇ?
ಮಧ್ಯಾಹ್ನ ಹ್ಞೂ ಐನೂರು ರೂಪಾಯಿ.
ಐನೂರು ರೂಪಾಯಿ ಬೇಕಾ?
ಯಾರು ಬರ್ತಾರೆ ಈಗ? ಎಲ್ಲ ಪೋಲೆ ಬಿದ್ದು ಸಾಂಬಾರು ಬಿದ್ದೋಗ್ಯಾರೆ, ಚೆಂಗ್ಳು ಬಿದ್ದೋಗ್ಯಾರೆ.
ಯಾಕೆ? ಏಕ್ ಹಾಂ.
ಸಿದ್ದರಾಮಯ್ಯನ ಅನ್ನ ಬೆಳೆಸಲ್ ಮನ್ನ, ಇಂದಿರಾ ಗಾಂಧಿ ಊಟ ಮನೆ ಕಡೆ ಕೋಟ, ಬಡ್ಡಿ ಕೊಟ್ಟರೆ ಸತ್ತೋದ್ರು, ಚಿಂದಂಗ್ರೆ ಚಿಂದಿ ಆದ್ರು.
ಓ,
ಬೀದಿ ಬದಿ ವ್ಯಾಪಾರ ಮಾಡೋಕೆ ಹತ್ತು ಸಾವಿರ ಫ್ರೀ. ಇಂಟರ್ ಕ್ಯಾಸ್ಟ್ ಮದಾದ್ರೆ ಮೂರು ಲಕ್ಷ, ಕರೆಂಟ್ ಹೊಡ್ ಸತ್ತೋದ್ರಿಗೆ ಐದು ಲಕ್ಷ, ಆಸಿಡ್ ಹೋದವ್ರಿಗೆ ಐದು ಲಕ್ಷ, ಮರದಿಂದ ಬಿದ್ದವ್ರಿಗೆ ಐದು ಲಕ್ಷ. ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಗಂಟ ಮಾಸ್ಟರ್ಗಳಿಗೆ, ಮಕ್ಕಳುಗಳಿಗೆ, ಹುಡುಗರುಗಳಿಗೆ, ಅಡುಗೆ ಸಹಾಯಕರುಗಳಿಗೆ ಬಿಸಿ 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 ಊಟ. ಹಾವು ಕಡಿದ್ರೆ ಐದು ಲಕ್ಷ, ಚಿರತೆ ಕಡಿದ್ರೆ ಐದು ಲಕ್ಷ, ಮನೆ ಬಸ್ ಮಾತ್ರ ಐದು ಲಕ್ಷ. ರೈತರಿಗೆ ಬಡ್ಡಿಲು ಸಾಲ, ಕೃಷಿ ಆಫೀಸಲ್ಲಿ ಬೇಕಾದಷ್ಟು ಸಬ್ಸಿಡಿ, ಅರವತ್ತೈದು ವರ್ಷ ಆದ್ರೆ ಫ್ರೀ ಪಾಸು ತಿಂಗಳಿಗೆ ಮೂರು ಸಾವಿರ. ಈಗೆಲ್ಲ ಮಿಷಿನ್ ಕಂಪ್ಯೂಟರ್ ಕಾಲ. ಮಾತೆತ್ತಿದ್ರೆ ಸ್ತ್ರೀಶಕ್ತಿ ಸಂಘ ಸಾಲ, ಧರ್ಮಸ್ಥಳ ಸಂಘ ಸಾಲ, ಹುಟ್ಟೋ ಮಕ್ಕಳಿಗೂ ಮೊಬೈಲು, ಪಾರ್ಕಲ್ಲಿ ಮುನ್ನೂರು ಜನ, ಬಾರಲ್ಲಿ ಐನೂರು ಜನ, ಡಾಬಾದಲ್ಲಿ ಏಳ್ನೂರು ಜನ, ಬಸ್ ಸ್ಟ್ಯಾಂಡ್ ಸಿಕ್ಕಾಪಟ್ಟೆ ಜನ, ಸ್ಕೂಲು ಕಾಲೇಜಲ್ಲಿ ಲೆಕ್ಕಕ್ಕಿಲ್ಲಷ್ಟು ಮೊಬೈಲು. ಮುದುಕರು ಮೋಟ್ರು ಜಮೀನ ಕೆಲಸ ಮಾಡ್ತಾವ್ರೆ. ಹುಡುಗರು ಹುಡುಗಿರು ಹುಟ್ಟೋ ಮಕ್ಕಳು ಹೆಂಗಸ ಮೊಬೈಲ್ ಕಾಲ ಮಾಡ್ತಾವ್ರೆ. ನೋಟ್ ಕೊಟ್ಟರಿಗೆ ಓಟು, ಪ್ರಜಾಪ್ರಭುತ್ವಕ್ಕೆ ಏಟು. ಒಂದ್ ಸರ್ಕಾರ ತರಲ್ಲ, ಕೆಲಸ ಮಾಡಕ್ ಬಿಡಲ್ಲ. ಹಿಂದೂ ಕಾಲದಲ್ಲಿ ಹಿಂದೂ ಕಾಲದಲ್ಲಿ ಧರ್ಮ ಸತ್ಯ ಇತ್ತು. ಈಗಿನ ಕಾಲ ಚಾಕಕ ಕಾಲ. ಸತ್ಯಕ್ಕೆ ಹತ್ತು ಜನ, ಸುಳ್ಳಿಗೆ ಸಾವಿರಾರು ಜನ. ಸೋಂಬೇರಿಗಳಿಗೆ ಆಯುಷ್ ಜಾಸ್ತಿ, ಒಳ್ಳೆಯವ್ರಿಗೆ ಸಾವು ಜಾಸ್ತಿ.
ನಿಮ್ಮ ಊರು ಯಾವುದು ಅಣ್ಣ?
ಇದ್ದ ಜಾಲಿ ಸತ್ತ ಖಾಲಿ. ಊರ್ಗೊಂದು ಊಟ, ಮನ್ಗೊಂದು ಪುಟ. ನಮ್ದು ಗುಂಜೆ ಒಳ ಹದಿಮೂರು.